Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಇದು ಬಂದು ಸೋಮವಾರದ ವ್ಲಾಗು. ಸೋಮವಾರ ಬೆಳಗ್ಗೆನೇ ಎದ್ದು ಮನೆ ಬಾಗಿಲೆಲ್ಲ ತೊಳೆದು ಈಗ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಇಲ್ಲಿ ರಂಗೋಲಿಯನ್ನು ಹಾಕಿ ಹಿತ್ತಲ ಕಡೆ ಬಂದೆ. ನೋಡ್ತಿರ್ಬೋದು ಅಜ್ಜಿ ಹೂವು ಕೀಳ್ತಾ ಇದ್ದಾರೆ. ಈಗಂತೂ ಹೂವು ಸಿಕ್ಕಾಪಟ್ಟೆ ಬಿಡುತ್ತೆ ಗೊತ್ತಾ, ಗಿಡದ ತುಂಬ ಇದ್ದಾವೆ ಹೂವು. ಸುಮಾರು ಇವಾಗ ಒಂದೆರಡು ಮೂರು ಮೊಳ ಸಿಗೋಷ್ಟು ಬಿಡ್ತಾ ಇದ್ದಾವೆ ಹೂವು. ಹಾಗೆ ನಾನು ಫ್ರೆಶ್ ಅಪ್ ಆಗಿ ಕಿಚನ್ ಕಡೆ ಬಂದೆ, ಕಾಫಿ ಇಡಬೇಕು ಅಂತ. ಭಾನುವಾರ ಆಗಿ ಸೋಮವಾರ ಬಂದಿದೆ ಅಂದರೆ ಏನೋ ಒಂದು ಹೊಸ ದಿನ ಪ್ರಾರಂಭ ಆಗ್ತಿದೆ ಅನ್ನೋ ಥರನೇ ಫೀಲ್ ಆಗುತ್ತೆ ಅಲ್ವಾ. ಸೊ ಇಲ್ಲಿ ಹಸ್ಬೆಂಡು ಬೆಳಗ್ಗೆ ಹಾಲೆಲ್ಲ ಕರೆದು ಒಂದು ಏನು ಬಾಕ್ಸಲ್ಲಿ ಹಾಲನ್ನು ಇಟ್ಟಿರ್ತಾರೆ. ಸೊ ಅದನ್ನು ನಾನು ಇವಾಗ ಇಲ್ಲಿ ಫಿಲ್ಟರ್ ಮಾಡಿಕೊಂಡು ಕಾಫಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮಗೇನಿಲ್ಲ ಅಂದರೂ ಒಂದು ಮುಕ್ಕಾಲು ಲೀಟರ್ ಆಗುವಷ್ಟು ಹಾಲು ಬೇಕೇ ಬೇಕು. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ಕಾಫಿ, ಟೀ, ಹಾಲೆಲ್ಲ ಕುಡಿಯೋದು. ಸೊ ಅದಕ್ಕೋಸ್ಕರ ಒಂದು ಮುಕ್ಕಾಲು ಲೀಟರ್ ಆಗುವಷ್ಟು ಹಾಲನ್ನು ತಗೊಳ್ತೀವಿ. ಹಾಗೆ ಇಲ್ಲಿ ಇನ್ನು ತಾಯಂದ್ರಿಗೆ ಒಂದು ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ರೆಡಿ ಮಾಡೋದು, ಟಿಫನ್ಗೆ ಹಾಕೋದು ಆ ಥರ ಏನೂ ಇಲ್ಲ. ಇನ್ನೊಂದಷ್ಟು ದಿನ ಆಮೇಲೆ ಒಂದು ರೊಟೀನ್ಗೆ ಜಾಯಿನ್ ಆಗಬೇಕು, ಬ್ಯುಸಿ ರೊಟೀನ್ಗೆ ಜಾಯಿನ್ ಆಗಲೇಬೇಕು ಅಲ್ವಾ. ಹಾಗೆ ತಾತಾಗೆ ಮತ್ತು ಹಸ್ಬೆಂಡ್ಗೆ ಕಾಫಿ ಹಾಲು ಕೊಟ್ಟು, ಅಜ್ಜಿ ಅಂಗಡಿ ಹತ್ರ ಇರ್ತಾರೆ, ಸೊ ಅವ್ರಿಗೂ ತೊಗೊಂಡೋಗಿ ಕೊಡ್ತೀನಿ. ಹಾಗೆ ಕಾಫಿ ರೆಡಿ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನನ್ನ ಪುಟಾಣಿ ನಿದೀಕ್ಷಾ ಎದ್ದು ಬಂದಳು. ಅವಳಷ್ಟು ಅವಳೇ ಎದ್ದು ಬಂದು ದೇವ್ರ ಫೋಟೋ ನೋಡಿ ಒಂದು ಸ್ವಲ್ಪ ಹೊತ್ತು ಅವ್ರ ಪಪ್ಪ ಪಕ್ಕದಲ್ಲಿ ಅಂದರೆ ಸೋಫಾ ಮೇಲೆ ಕುತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಏನು ಹಲ್ಲುಜ್ಜೋದಕ್ಕೆ ಹೋಗ್ತಾಳೆ. ಹಾಗೆ ನನಗೊಂದು ಸ್ವಲ್ಪ ಟೀಯನ್ನು ಮಾಡ್ಕೊಳ್ತಾ ಇದ್ದೀನಿ ಬೆಲ್ಲ ಹಾಕಿ. ಇತ್ತೀಚೆಗೆ ಸ್ವಲ್ಪ ಸಕ್ಕರೆ ಎಲ್ಲ ಅವಾಯ್ಡ್ ಮಾಡ್ತಾ ಇದ್ದೀನಿ, ಅಷ್ಟೊಂದೇನು ತಗೊಳ್ತಿಲ್ಲ.
ಇನ್ನು ಟಿ ವಿ ಹಾಕಿದ್ರು, ಹಾಗೆ ಕೂತ್ಕೊಂಡು ಟಿ ವಿ ನೋಡಿಕೊಂಡು ಕಾಫಿ ಕುಡಿತಾ ಇದ್ದೀವಿ. ನಮ್ಮ ಮಗುಗೆ ಹೋಮ್ವರ್ಕ್ ಕೊಟ್ಟಿದ್ದರು, ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ಟಿದ್ದಾಳೆ. ಸೊ ಬರೀತಾ ಇದ್ದಾಳೆ, ಅವಳಷ್ಟು ಅವಳೇ ಬುಕ್ಸ್ ಎತ್ಕೊಂಡು ಕುತ್ಕೊಂಡು ಬರೀತಾ ಇರ್ತಾಳೆ. ಹಾಗೆ ಇಲ್ಲಿ ಅಜ್ಜಿ ನೋಡಿ ಹೂವು ತಗೊಂಬಂದು ಹಾಕಿದ್ದಾರೆ, ಕನಕಾಂಬರ ಮತ್ತು ಮಲ್ಲಿಗೆ. ಸೊ ಅದನ್ನೇ ಇವತ್ತು ದೇವ್ರ ಫೋಟೋಗೆ ಹಾಕೋಣ ಕಟ್ಟಿ ಅಂತ ಹೇಳಿ ಹೂವಿನಲ್ಲಿ ಹೂವಿನ ಜೊತೆ ಹಾಕುವಂಥ ಎಲೆ ಏನಿರುತ್ತೆ ಸೊ ಅದನ್ನು ಕಿತ್ಕೊಂಬರೋದಕ್ಕೆ ಬಂದಿದ್ದೀನಿ. ಈ ಒಂದು ಎಲೆ ಒಂದೇ ಒಂದು ಕಡ್ಡಿ ಹುಣಿಸಿದ್ರೆ ಸಾಕು, ಸೊ ನೀವು ಏನು ಮಾಡಿದ್ರೂ ಅದು ಹೋಗೋದಿಲ್ಲ, ಅಂದರೆ ಅಷ್ಟು ಹಬ್ಕೊಂಬಿಡುತ್ತೆ. ಎಲ್ಲಂದರೆ ಅಲ್ಲಿ ಎಲ್ಲಂದರೆ ಅಲ್ಲಿ ಹಬ್ಕೊಂಬಿಡುತ್ತೆ. ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಸುಮಾರು ವರ್ಷಗಳಿಂದ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿಂದ ಕಿತ್ಕೊಂಬಂದು ಒಂದು ಕಡ್ಡಿನ ಉಣ್ಸಿದ್ದೆ. ದೇವಸ್ಥಾನದ ಹತ್ರ ಇತ್ತು, ಕಿತ್ಕೊಂಬಂದು ಉಣ್ಸಿದ್ದೆ. ಇವಾಗ ನೋಡಿದ್ರೆ ಎಲ್ಲಂದರೆ ಅಲ್ಲಿ ಬಂದಿದ್ದಾವೆ ಆ ಒಂದು ಗಿಡಗಳು. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ರೈಸ್ಗೆ ಇಟ್ಬಿಟ್ಟು ಆಮೇಲೆ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿ ತರಕಾರಿ ತೆಗ್ದಿಡ್ತಾ ಇದ್ದೀನಿ. ಸೊ ಈ ಬಾಕ್ಸ್ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ರೆ ತರಕಾರಿ ನಿಜವಾಗ್ಲೂ ಎಷ್ಟು ದಿನ ಬಾಳಿಕೆ ಬರುತ್ತೆ ಗೊತ್ತಾ? ಸೊ ಬೇಗ ಹಾಳಾಗೋದಿಲ್ಲ, ಫ್ರೆಶ್ಶಾಗೇ ಇರುತ್ತೆ. ಖಂಡಿತ ಒಂಥರ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ಒಂದು ಬಾಕ್ಸಸ್ಸು. ಇವಾಗ ನುಗ್ಗೆಕಾಯಿ ಮತ್ತು ಬದನೆಕಾಯಿ, ಆಲೂಗಡ್ಡೆ, ಹಾಗೆ ನವಿಲುಕೋಸು, ಕ್ಯಾರೆಟ್ ಇವೆಲ್ಲ ಹಾಕಿಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಸುಮಾರು ಒಂದು ಮೂರಿಂದ ನಾಲ್ಕು ರೀತಿ ಮಾಡ್ಬೋದು. ಸೊ ನಾನು ತೋರಿಸಿದ್ದೀನಿ ಸುಮಾರು ವಿಡಿಯೋಗಳಲ್ಲಿ ಯಾವ ರೀತಿ ಮಾಡೋದು ಏನು ಅಂತ. ಸೊ ಇದಕ್ಕೆ ಒಂಚೂರು ಏನು ಮಸಾಲೆ ಎಲ್ಲ ರುಬ್ಬಿ ಮಾಡ್ತಾರೆ, ಮತ್ತು ಹಾಗೆ ಬೇಳೆ ಎಲ್ಲ ಹಾಕಿಬಿಟ್ಟು ಜೊತೆಯಲ್ಲೇ ಮಾಡ್ತಾರೆ, ಮತ್ತು ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಂಡು ಮಾಡ್ತಾರೆ, ಮತ್ತು ಸಪ್ರೇಟಾಗಿ ಬೇಳೆನ ಬೇಯಿಸಿ ತರಕಾರಿನ ಬೇಯಿಸಿ ಮಾಡ್ತಾರೆ. ಚೆನ್ನಾಗಿರುತ್ತೆ ಯಾವ ರೀತಿ ಮಾಡಿದ್ರು ನುಗ್ಗೆಕಾಯಿ ಸಾಂಬಾರು ಮತ್ತು ತೊಗರಿ ಏನು ನುಗ್ಗೆಕಾಯಿ ಹಾಗೆ ತೊಗರಿ ಬೇಳೆ ಹಾಕಿ ಮಾಡಿದ್ರೆ ಯಾವ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಇನ್ನು ನಾನು ತರಕಾರಿ ಕಟ್ ಮಾಡ್ತಿದ್ದೆ, ಅಷ್ಟೊತ್ತಿಗೆ ನನ್ನ ಮಗಳು ಬುಕ್ ಎತ್ಕೊಂಬಂದ್ಲು, ನೋಡು ಮಮ್ಮಿ ನೋಡು ಮಮ್ಮಿ ಹೆಂಗೆ ಬರೆದಿದ್ದೀನಿ ಅಂತ. ಸೊ ಅವಳಿಗೆ ಹೇಳ್ಕೊಟ್ಕೊಂಡು ಹಾಗೆ ತರಕಾರಿಯನ್ನು ಕಟ್ ಮಾಡಿಕೊಂಡು ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೊಮೊಟೊ ಮತ್ತು ಈರುಳ್ಳಿ, ಟೊಮೊಟೊ ಇಲ್ಲಿ ಒಂದು ನಾಲ್ಕು ಟೊಮೊಟೊನ ತೊಗೊಂಡಿದ್ದೀನಿ, ಹಾಗೆ ಒಂದು ಎರಡು ಈರುಳ್ಳಿನ ಕಟ್ ತೊಗೊಂಡಿದ್ದೀನಿ. ಸೊ ಬನ್ನಿ ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ನುಗ್ಗೆಕಾಯಿ ಸಾಂಬಾರು ಅನ್ನೋದನ್ನು ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲ ಸಿಡಿದ ನಂತರ ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾವೇನು ಕಟ್ ಮಾಡಿಟ್ಕೊಂಡಿದ್ವಿ ಈರುಳ್ಳಿಯನ್ನು, ಸೊ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಟ್ ಮಾಡ್ಕೊ ಇಟ್ಕೊಂಡಿರುವಂತಹ ತರಕಾರಿ ಏನಿರುತ್ತೆ ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ತರಕಾರಿ ಎಣ್ಣೆಯಲ್ಲಿ ಫ್ರೈ ಆದರೆ ಬೇಗ ಬೇಯ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದಲ್ವ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಮೂರು ರೀತಿಯಾದಂಥ ಬೇಳೆನ ಸೇರಿಸ್ಕೊಂಡಿದ್ದೀನಿ. ತೊಗರಿಬೇಳೆ ಒಂಚೂರು, ಹಾಗೆ ಹೆಸರುಬೇಳೆ, ಹಾಗೆ ಅವರೆಬೇಳೆ.
ಈ ಮೂರು ಬೇಳೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದೂವರೆ ಟೇಬಲ್ ಸ್ಪೂನ್ ಹಾಕುವಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ಸೊ ತುಂಬಾ ಚೆನ್ನಾಗಿದೆ. ನನ್ನ ಒಂದು ಏನು ಚಾನಲಲ್ಲಿ ಇದೆ. ಸೊ ನಿಮ್ಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಅಮ್ಮ ಮಾಡಿರುವಂಥ ಸಾಂಬಾರು ಪುಡಿ ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಸಿಲ್ ಬಿಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಆ ಕಡೆ ಕುಕ್ಕರ್ ಒಲೆ ಮೇಲೆ ಇಟ್ಟು ಇಲ್ಲಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕು. ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಫೋಟೋಗೆ ಪೂಜೆ ಮಾಡ್ತೀನಿ. ಸೊ ಆವಾಗಲೇ ನನಗೆ ಒಂದು ರೀತಿ ಸಮಾಧಾನ, ಇಲ್ಲ ಅಂದರೆ ಅಷ್ಟೊಂದು ನೆಮ್ಮದಿನೇ ಇರೋದಿಲ್ಲ, ಇಂಟ್ರೆಸ್ಟೇ ಇರೋದಿಲ್ಲ ಪೂಜೆ ಮಾಡೋದಕ್ಕೆ, ಆ ರೀತಿ ಆಗೋಗ್ಬಿಡುತ್ತೆ. ಧೂಳೆಲ್ಲ ಉದುರಿಸ್ಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡೋವಂಥದ್ದು ಮನೆ ಒಂದು ಕ್ಲೀನಿಂಗನ್ನು. ಇನ್ನು ಅಜ್ಜಿ ರೂಮಲ್ಲೂ ಸಹ ಮೊನ್ನೆ ಹಾಕಿದ್ದು, ಅಂದರೆ ಎರಡು ದಿನದ ಹಿಂದೆ ಒಗೆದು ಹಾಕಿರುವಂಥದ್ದು. ಸೊ ಅದಕ್ಕೋಸ್ಕರ ನಾನೇನು ಅದನ್ನು ಚೇಂಜ್ ಮಾಡಿಲ್ಲ. ಸೊ ಹಾಗೆ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಕುಕ್ಕರ್ ವಿಸಲ್ಲು ಬಂತು. ಅದು ತಣ್ಣಗಾದ್ಮೇಲೆ ನೋಡಿ ಯಾವ ರೀತಿ ಬಂದಿದೆ ಸಾಂಬಾರು ಅಂತ. ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸತಿ ಮನೇಲಿ ಟ್ರೈ ಮಾಡಿ. ಸೊ ಆ ಕಡೆ ಏನು ರೈಸ್ಗೂ ಇಟ್ಟಿದ್ದೆ, ಅದು ರೆಡಿ ಆಯಿತು. ಇವಾಗ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಈ ಕಡೆ ಸಾಂಬಾರು ಸಹ ರೆಡಿಯಾಗಿದೆ. ಕುಕ್ಕರ್ ಲಿಡ್ಡು ಓಪನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಕೊಂಡು ಕುದಿಸ್ಕೊಂಡ್ರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬಿಸಿ ಬಿಸಿಯಾದಂಥ ಸಾಂಬಾರು ರೆಡಿ ಆಗುತ್ತೆ.
ಓಕೆ, ಕೆಲಸ ಎಲ್ಲ ಮುಗೀತು. ಮನೆಯೆಲ್ಲ ಒರೆಸ್ಬಿಟ್ಟು ಒಂಚೂರು ಮುದ್ದೆ ತಿನ್ಕೊಂಡು ಅಂಗಡಿ ಹತ್ರ ಹೋದೆ ಅಜ್ಜಿನ ಕಳಿಸೋದಕ್ಕೆ ಊಟಕ್ಕೆ. ಅಜ್ಜಿ ಬಂದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಈಗ ತಾನೇ ಬಂದರು. ಟೈಮ್ ಬಂದು ಆಗಲೇ ಹನ್ನೆರಡುವರೆ. ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ. ಸೊ ಸಾಯಂಕಾಲಕ್ಕೆ ಮಾಡಬೇಕು. ಹಾಗೆ ಸೊ ಏನಪ್ಪ ಅಂದರೆ ನನ್ನ ಒಂದು ಸ್ಕಿನ್ ನೋಡಿ ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂತ. ಸೊ ಈ ನಡುವೆ ಓಡಾಟ ಜಾಸ್ತಿ ಆಯಿತು, ಬಿಸಿಲಲ್ಲಿ ಓಡಾಟ ಜಾಸ್ತಿನೇ ಆಯಿತು ಇವತ್ತು. ಊರಿಗಂತೆ ಅಲ್ಲಿ ಇಲ್ಲಿ ಹೋಗೋದು, ಬಿಸಿಲಲ್ಲಿ ಸ್ವಲ್ಪ ಜಾಸ್ತಿನೇ ಓಡಾಡಿದ್ದೀನಿ. ಸೊ ಅದಕ್ಕೋಸ್ಕರ ಸ್ಕಿನ್ ಎಲ್ಲ ಒಂದು ರೀತಿ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಇವತ್ತೊಂದು ಫೇಸ್ ಪ್ಯಾಕನ್ನು ರೆಡಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂದರೆ ಈ ಒಂದು ಫೇಸ್ ಪ್ಯಾಕ್ ಬಂದು ನಿಜವಾಗ್ಲೂ ನಿಮ್ಮ ಒಂದು ಏನು ಸ್ಕಿನ್ ಮೇಲೆ ಅಂದರೆ ಫೇಸಲ್ಲಿರುವಂತಹ ಕೂದಲನ್ನು ಹೋಗಿಸುತ್ತೆ, ಮತ್ತು ಗ್ಲೋ ಕೊಡುತ್ತೆ, ಟ್ಯಾನನ್ನು ರಿಮೂವ್ ಮಾಡುತ್ತೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ತುಂಬಾ ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನೂ ಇಂಗ್ರೀಡಿಯೆಂಟ್ಸ್ ಇಲ್ಲ, ಜಸ್ಟ್ ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಸೊ ಅದನ್ನು ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಸೊ ಹಂಡ್ರೆಡ್ ಪರ್ಸೆಂಟ್ ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಏನು ಮುಖದ ಮೇಲೆ ಯಾರಿಗೆಲ್ಲ ಸಣ್ಣ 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 ಇಲ್ಲೆಲ್ಲ ಇರುತ್ತೆ ನೋಡಿ ಕೂದಲು, ಇಲ್ಲಿ ಮತ್ತು ಇಲ್ಲಿ ಅಪ್ಪರ್ ಲಿಪ್ಪು, ಲೋಯರ್ ಲಿಪ್ಪು, ಮತ್ತು ಇಲ್ಲಿ ಫೋರ್ಹೆಡ್ ಮೇಲೆಲ್ಲ ತುಂಬಾ ಕೂದಲಿರುತ್ತೆ. ಸೊ ಆ ರೀತಿ ಕೂದಲಿದ್ದರೆ ಫೇಸ್ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ, ಏನೋ ಒಂಥರ ಕಾಣಿಸ್ತಾ ಇರುತ್ತೆ, ಅಷ್ಟೊಂದು ಗ್ಲೋ ಇರೋದಿಲ್ಲ. ಸೊ ಈ ಒಂದು ರೆಮಿಡಿಯನ್ನು ಮನೇಲಿ ಒಂದ್ಸತಿ ಯೂಸ್ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟು ಕೊಡುತ್ತೆ. ಏನಪ್ಪ ಅಂದರೆ ಕಸ್ತೂರಿ ಅರಿಶಿಣನ ಉಪಯೋಗಿಸ್ಕೊಂಡು ಮಾಡುವಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು ಸತಿ ನೀವು ಫೇಸ್ಗೆ ಅಪ್ಲೈ ಮಾಡಿದ್ದೀರ ಅಂದರೆ ಸೊ ಆಗಲೇ ರಿಸಲ್ಟು ನಿಮಗೆ ಕೊಡುತ್ತೆ. ಸೊ ಹೇಗೆ ಅದನ್ನು ಏನೇನೆಲ್ಲ ಉಪಯೋಗಿಸ್ಕೊಂಡು ಒಂದು ಹೋಮ್ ರೆಮಿಡಿಯನ್ನು ರೆಡಿ ಮಾಡ್ಕೋಬೋದು ಫೇಸ್ ಪ್ಯಾಕನ್ನು ಅನ್ನೋದನ್ನು ನಾನು ತೋರಿಸ್ತೀನಿ. ಈ ಒಂದು ಕಸ್ತೂರಿ ಅರಿಶಿನ ಬಂದು ಒಂದು ರೀತಿ ಸ್ಕಿನ್ಗೆ ಒಂದು ರೀತಿ ಅಮೃತ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಸ್ಕಿನ್ ಅಲರ್ಜಿಗೆ ಈ ಒಂದು ಕಸ್ತೂರಿ ಅರಿಶಿಣನ ಬಳಸ್ತಾರೆ. ತುಂಬಾ ಬೇಗ ವಾಸಿ ಆಗುತ್ತೆ, ಒಳ್ಳೆ ರಿಸಲ್ಟು ಸಹ ಕೊಡುತ್ತೆ. ಇದು ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿರೋದ್ರಿಂದ ಒಂದು ನಮ್ಮ ಒಂದು ತ್ವಚೆಗೆ ಹೇಳಿ ಮಾಡಿಸಿದಂಥ ಒಂದು ಅರಿಶಿನ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಈ ಏನು ಸುಕ್ಕು ಗಟ್ಟಿರುತ್ತೆ ಅಂತ ಹೇಳ್ತಾರೆ ನೋಡಿ, ಅಂದರೆ ಈ ಮೊಡವೆ ಎಲ್ಲ ಬಂದಾದಮೇಲೆ ಸಣ್ಣ ಸಣ್ಣದಾಗಿ ಹಾಗೆ ಬ್ಲ್ಯಾಕ್ ಕಲರು ಮಾರ್ಕ್ಸು ಇದ್ದು ಬಿಡುತ್ತೆ. ಸೊ ಆ ಥರ ಒಂದು ಇದಕ್ಕೂ ಸಹ ಈ ಒಂದು ಕಸ್ತೂರಿ ಅರಿಶಿನ ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಒಂದು ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ನಾವು ಡೈಲಿ ಯೂಸ್ ಮಾಡಿದ್ದೀವಿ ಅಂದರೆ ಸ್ನಾ ಸ್ನಾನ ಮಾಡುವಾಗ ಅಥವಾ ಬೆಳಗ್ಗೆ ನಾವು ಫೇಸ್ ವಾಶ್ ಮಾಡ್ತೀವಿ, ಸೊ ಸೋಪ್ ಬದಲು ಈ ಒಂದು ಕ ಅರಿಶಿಣನ ನಾವು ಹಾಕಿ ಉಜ್ಜಿದ್ದೀವಿ ಅಂದರೆ ಸ್ಕಿನ್ನು ಸಹ ಗ್ಲೋ ಕೊಡುತ್ತೆ. ಹಾಗೆ ಈ ಕೂದಲೆಲ್ಲನೂ ಸಹ ಶಾಶ್ವತವಾಗಿ ಹೋಗ್ಬಿಡುತ್ತೆ. ಸೊ ನಿಜವಾಗ್ಲೂ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಇದೊಂದು ಒಳ್ಳೆ ಏನು ಮದ್ದಂತಲೇ ಹೇಳ್ಬೋದು ಅದು ಕಸ್ತೂರಿ ಅರಿಶಿನ. ಸೊ ಬನ್ನಿ ಯಾವ ರೀತಿ ಒಂದು ಫೇಸ್ ಪ್ಯಾಕನ್ನು ಮಾಡೋದು ಅನ್ನೋದನ್ನು ನೋಡೋಣ.
ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಬೌಲ್ಗೆ ಇವಾಗ ಆಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅಂಗಡಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಏನು ಆಲೋವೆರಾ ಜೆಲ್ಲು. ನಿಮ್ಗೆ ಬೇಕು ಇಲ್ಲ ಅಂದರೆ ಅದನ್ನೇ ಯೂಸ್ ಮಾಡ್ಕೋಬೋದು. ಒಂದು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಆಲೋವೆರಾ ಜೆಲ್ಲು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಿಶಿನ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀನಿ.
ಓಕೆ, ಸೊ ಇಲ್ಲಿ ರೆಮಿಡಿಯನ್ನು ಹೋಮ್ ರೆಮಿಡಿ ಕಸ್ತೂರಿ ಅರಿಶಿನ, ಆಮೇಲೆ ಒಂದು ಅರ್ಧ ಸ್ಪೂನು, ಹಾಗೆ ಕಡಲೆ ಹಿಟ್ಟು ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಆಲೋವೆರಾ ಜೆಲ್, ಹಾಗೆ ಒಂದು ಸ್ವಲ್ಪ ಮೊಸರು ಒಂದು ಸ್ಪೂನ್ ಆಗುವಷ್ಟು. ಇಷ್ಟು ನಾಲ್ಕು ಗಮ್ ಅಂತ ಇದೆ ಗೊತ್ತಾ, ನಾಲ್ಕು ಐಟಮ್ಸನ್ನು ಹಾಕ್ಕೊಂಡು ಇವಾಗೊಂದು ಪ್ಯಾಕನ್ನು ರೆಡಿ ಮಾಡಿದ್ದೀನಿ. ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟು ಕೊಡುತ್ತೆ. ನಾನು ತೋರಿಸ್ತೀನಿ ಯಾವ ರೀತಿ ಇರುತ್ತೆ ನನ್ನ ಒಂದು ಫೇಸ್ ಈ ಇವಾಗ ಯಾವ ರೀತಿ ಇದೆ. ಸೊ ಇದನ್ನು ಹಾಕಿ ರಿಮೂವ್ ಮಾಡಿದ್ಮೇಲೆ ನನ್ನ ಒಂದು ಸ್ಕಿನ್ ಯಾವ ರೀತಿ ಇರುತ್ತೆ ಫೇಸ್ ಅಂತ. ಸೊ ಮೊದಲಿಗೆ ನಾವಿಲ್ಲಿ ಏನಪ್ಪ ಅಂದರೆ ಸ್ಕಿನ್ನನ್ನು ಫೇಸನ್ನು ಕ್ಲೀನ್ ಮಾಡ್ಕೋಬೇಕು. ಹಾಲು ಅಥವಾ ಏನು ರೋಸ್ ವಾಟರು ಏನಾದರೂ ಹಾಕ್ಕೊಂಡು ಸ್ಕಿನ್ನನ್ನು ಕ್ಲೀನ್ ಮಾಡ್ಕೊ. ಬಿಡ ಇಲ್ಲಿ ಕಾಟನ್ ತಗೊಂಡಿದ್ದೀನಿ.
ನಾನು ಅಷ್ಟೊಂದೇನು ಕ್ರೀಮೆಲ್ಲ ಯಾವುದು ಹಚ್ಚೋದಿಲ್ಲ. ಅಂದರೆ ಫೇಸ್ ವಾಶ್ ಮಾಡುವಂಥದ್ದು ಏನೋ ಹಾಕ್ತಾರಲ್ಲ ಕ್ರೀಮ್ಗಳವೆಲ್ಲ, ಜಾಸ್ತಿ ಏನೋ ಹಾಕೋದಕ್ಕೆ ಹೋಗೋದು, ಜಾಸ್ತಿ ಹಾಕೋದೇ ಇಲ್ಲ ನಾನು. ಇದೇ ಥರನೇ ಮನೇಲಿ ಅದು ಇದು ರೆಡಿ ಮಾಡಿಕೊಂಡು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದು.
ಓಕೆ, ಇದು ಸ್ವಲ್ಪ ಡ್ರೈ ಆಗಲಿ. ಓಕೆ, ಡ್ರೈ ಆಗಿದೆ. ಸೊ ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿ ಅಂದರೆ ಮೊಡವೆ ಬಂದು ಮೊಡವೆ ಗುಳೆಗಳು ಇವೆಲ್ಲ ಬಂದು ಮಾರ್ಕ್ಸ್ ಎಲ್ಲ ಏನಿರುತ್ತೆ ಬ್ಲ್ಯಾಕ್ ಬ್ಲ್ಯಾಕು, ಸೊ ಅಲ್ಲಿ ಜಾಸ್ತಿ ಇದನ್ನು ಅಪ್ಲೈ ಮಾಡಬೇಕು. ಜಾಸ್ತಿ ಓವರಾಗಿ ಮಸಾಜ್ ಮಾಡಬಾರ್ದು. ಇದು ಹಾಕಿದ್ಮೇಲೆ ನಾವೇನು ಫೇಸ್ ವಾಶ್ ಮಾಡ್ಕೊತೀವಲ್ಲ, ಸೊ ಆವಾಗ ಸೋಪು ಆ ಥರ ಏನು ಹಾಕಬಾರ್ದು, ತಣ್ಣೀರಲ್ಲೇ ವಾಶ್ ಮಾಡ್ಕೋಬೇಕಾಗುತ್ತೆ. ನನ್ನ ಮಗಳು ನನ್ನೇ ನೋಡ್ತಿದ್ದಾಳೆ ಆವಾಗಿಂದ ನನ್ನ ಹಿಂದೆನೇ ಇದ್ದಾಳೆ. ನಮ್ಮ ಮಮ್ಮಿ ಏನೇನು ಮಾಡ್ತಾಳೋ ಎಲ್ಲ ನೋಡ್ತಿದ್ದಾಳೆ ಫ್ರೆಂಡ್ಸ್. ಅಲ್ಲ, ಅವ್ರ ಮಮ್ಮಿ ಏನೇನು ಮಾಡ್ತಿದ್ದಾರೋ ಎಲ್ಲ ನೋಡ್ತಿದ್ದಾಳೆ ಫ್ರೆಂಡ್ಸ್. ಯಾರು ಇಲ್ದವಾಗ ಅವಳು ಮಾಡ್ತಿರ್ತಾಳೆ ಅಲ್ಲಮ್ಮ? ಹಾಂ ಮಾಡ್ತಾಳಂತೆ. ಒಂದು ಐದು ನಿಮಿಷ ಸ್ನಾನ ಮಾಡ್ಕೋಬೇಕು, ಅದಕ್ಕೋಸ್ಕರ ಇವಾಗಲೇ ಹಚ್ಕೊಳ್ತಾ ಇದ್ದೀನಿ. ಸೊ ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ ಗೊತ್ತಾ, ಏನು ಡೈಲಿ ಅರ್ಶಿನ ಹಾಕೋ ಏನೋ ಡೈಲಿ ಅರ್ಶಿನ ಹಾಕ್ಕೊಂಡು, ಕಸ್ತೂರಿ ಅರ್ಶಿನ ಹಾಕ್ಕೊಂಡು ಮುಖಕ್ಕೆ ಸೋಪ್ ಥರ ಯೂಸ್ ಮಾಡ್ಕೊಳ್ತಾರೆ. ನಾವು ಸೋಪ್ ಏನು ಯಾವ ಥರ ಯೂಸ್ ಮಾಡ್ತೀವೋ ಸೊ ಅದೇ ಥರನೇ ಅರ್ಶಿನ ಹಾಕ್ಕೊಂಡು ಡೈಲಿ ಮುಖಕ್ಕೆ ಉಜ್ಕೊಳ್ತಾರೆ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕೂಡ ಸ್ಕಿನ್ ಮೇಲೆ ಏನು ಮುಖದ ಮೇಲೆ ಕಲೆಗಳು ಇರೋದಿಲ್ಲ. ಮತ್ತು ಇಲ್ಲೆಲ್ಲ ಏನಿರುತ್ತೆ, ಕೆಲವ್ರಿಗೆ ಇಲ್ಲೆಲ್ಲ ಬಂದಿರುತ್ತೆ ಕೂದಲು, ಸೊ ಅದೆಲ್ಲ ಬೇಗನೆ ಕ್ರಮೇಣ ಕ್ರಮೇಣ ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ ಇದನ್ನು ನಾವು ಯೂಸ್ ಮಾಡಿದಷ್ಟು. ಸೊ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಇದನ್ನು ಸ್ವಲ್ಪ ಡ್ರೈ ಆಗೋವರೆಗೂ ಆಮೇಲೆ ಸ್ನಾನ ಮಾಡಿಕೊಂಡು ಬರ್ತೀನಿ. ಸೊ ಇವಾಗ ಆವಾಗಲೇ ಯಾವ ರೀತಿ ಇತ್ತು ನನ್ನ ಒಂದು ಸ್ಕಿನ್ನು, ಆಮೇಲೆ ಸ್ನಾನ ಮಾಡಾದಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ಓಕೆ, ಸ್ನಾನ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಹ್ಞೂ ಓಕೆ, ಸ್ನಾನ ಮಾಡ್ಕೊಂಬಂದಿದ್ದಾಯಿತು. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ? ಒಂದು ರೀತಿ ಸಾಫ್ಟಾಗಿದೆ ಸ್ಕಿನ್ ಎಲ್ಲ ನಾನು ನೋಡಿ. ಸೊ ಡೈಲಿ ಆ ಥರ ಒಂದು ಕಸ್ತೂರಿ ಅರಿಶಿನ ಹಾಕ್ಕೊಂಡು ನಾವು ಫೇಸ್ಗೆ ಇದು ಮಾಡೋದ್ರಿಂದ ಕೂದಲೆಲ್ಲ ಹೋಗುತ್ತೆ. ಮೇಯ್ನು ಇದು ಬಂದು ಸ್ಕಿನ್ಗೆ ಸಂಬಂಧಪಟ್ಟಂಥ ಒಂದು ಅರಿಶಿನ ಅಂತಲೇ ಹೇಳ್ಬೋದು, ಕಸ್ತೂರಿ ಅರಿಶಿನ. ಸೊ ಸ್ಕಿನ್ನಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇರಲಿ, ಯಾವುದೇ ರೀತಿಯಾದಂಥ ರ್ಯಾಷಸ್ ಅಥವಾ ಅಲರ್ಜಿ ಇರಲಿ, ಏನೇ ಇರಲಿ, ತುಂಬ ಚೆನ್ನಾಗಿ ವಾಸಿ ಮಾಡುತ್ತೆ. ಡೈಲಿ ಯೂಸ್ ಮಾಡೋದ್ರಿಂದ ಕ್ರಮೇಣ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಓಕೆ, ಈಗ ತಾನೇ ಸ್ನಾನ ಮಾಡ್ಕೊಂಬಂದಿದ್ದಾಯಿತು, ಇನ್ನು ರೆಡಿ ಆಗಿಬಿಡ್ತೀನಿ. ಮತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಮೋಡ ಕೌತ್ಕೊಂಡ್ಬಿಟ್ಟಿದೆ, ಮಳೆ ಬರುವಂತಹ ಎಲ್ಲ ಲಕ್ಷಣಗಳು ಇದ್ದಾವೆ. ಇಲ್ಲಿ ದಡ ಬಡ ಅಂತ ಅಮ್ಮ ನನಗೆ ಭಯ. ಸಿಡ್ಲು ಗುಡುಗು ಮಿಂಚು ಅಂದರೆ ಗಡಗಡ ಗಡ. ನಾನು ಇಲ್ಲಿ ಸಿಡ್ಲು ಗುಡುಗೇನಾದರೂ ಬಂದಿದೆ ಅಂದರೆ ಎಲ್ಲರೂ ನನ್ನನ್ನು ನೆನೆಸ್ಕೊಳ್ತಾರೆ, ತಿರ್ಮ ಪುಟ್ಟಿ ಏನು ಮಾಡ್ತಿದ್ದಾಳೆ ನೋಡು, ಪುಟ್ಟಿ ಏನು ಮಾಡ್ತಿದ್ದಾಳೆ ನೋಡು ಅಂತ. ನೋಡಿ ಫುಲ್ಲು ಮೋಡ ಇದ್ಬಿಟ್ಟಿದೆ. ಈ ಕಡೆ ಫುಲ್ ಮೋಡ ಇದೆ, ಈ ಕಡೆ ಫುಲ್ಲು ಬಿಸಿಲಿದೆ. ಸಣ್ಣ ಗಾಳಿ ಬೀಸ್ತಾ ಇದೆ. ಆ ಗಾಳಿಗೆ ಅದೆಲ್ಲೋಗುತ್ತೋ ಗೊತ್ತಿಲ್ಲ ಮೋಡ. ಆ ಒಂದು ಗಾಳಿ ಬೀಸೋದಕ್ಕೆ ಅಲ್ಲೆಲ್ಲೋ ಬೀಳ್ತಿದೆ ಮಳೆ, ಇಲ್ಲಿ ಗಮ್ಮಂತ ಸ್ಮೆಲ್ ಬರ್ತಾ ಇದೆ, ಏನು ಮಣ್ಣಿಂದು ಸ್ಮೆಲ್ಲು. ನಿದೀಕ್ಷಾ ರಾ, ಅವಳಿಗೆ ಮಳೆ ಬಿದ್ದರೆ ಏನೋ ಒಂಥರ ಖುಷಿ, ಮನೆಗೆ ಆಚೆಗೆ ಓಡಾಡ್ತಾ ಇರ್ತಾಳೆ. ಟೈಡ ನಾ ಹಸ್ಬೆಂಡು ಹಾಲೆತ್ಕೊಂಡು ಹೋಗಿದ್ದಾರೆ.
ಅವರು ಬರೋವರೆಗೂ ಕಾಫಿ ಇಡೋಂಗಿಲ್ಲ. ಹಾಲು ಎತ್ಕೊಂಬಂದು ಕೊಟ್ಟರೆ ಆವಾಗ ಕಾಫಿ ಇಡೋವಂಥದ್ದು. ರಾಮ ಇಡ ಉಪ್ಪಿನಕಾಯಿ ಹಾಕಿ ಇಟ್ಟಿದ್ದೀನಿ. ಜಾಸ್ತಿ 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 ಕಟ್ ಮಾಡಿ ಇಟ್ಟಿದ್ವಿ. ಏನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿ ಇಟ್ಟಿದ್ದೀನಿ. ನಾವು ನೋಡಿ ಪಾತ್ರೆಗಳೆಲ್ಲ ಇದ್ದಾವೆ ಇಲ್ಲಿ, ವಾಶ್ ಮಾಡಬೇಕು. ಮತ್ತು ಇನ್ನೂ ಜೋಡಿಸೋಂಥ ಪಾತ್ರೆಗಳೆಲ್ಲ ಇದ್ದಾವೆ. ಸ್ವಲ್ಪ ಎಡಿಟಿಂಗ್ ಇತ್ತು, ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ಪೂಜೆ ಸಹ ಮಾಡಲಿಲ್ಲ. ಟೈಮ್ ಬಂದು ಆಗಲೇ ಐದೂವರೆ ಆಗ್ತಾಯಿದೆ. ಪೂಜೆ ಮಾಡಬೇಕು, ಮುಖ ಎಲ್ಲ ತೊಳ್ಕೊಂಡು ಪೂಜೆ ಮಾಡೋಣ. ಹೂವು ಎಲ್ಲ ಹೂವಿನಮ್ಮ ಈ ನಡುವೆ ಹೂವನ್ನೇ ತೊಗೊಂಬಂದು ಕೊಡ್ತಾ ಇಲ್ಲ, ಆ ಥರ ಮಾಡಿಬಿಟ್ಟಿದ್ದಾಳೆ. ಸುಮಾರು ಒಂದು ತಿಂಗಳಿಂದ ಯುಗಾದಿ ಹಬ್ಬ ತೀರಿದ್ದೆ, ಯುಗಾದಿ ಹಬ್ಬಕ್ಕೂ ಕೊಟ್ಟಿಲ್ಲ. ಯುಗಾದಿ ಹಬ್ಬ ಅಲ್ಲ, ಶಿವರಾತ್ರಿ ಹಬ್ಬಕ್ಕೆ. ಹ್ಞೂ ಸೊ ಶಿವರಾತ್ರಿ ಹಬ್ಬಕ್ಕೆ ತೊಗೊಂಬಂದು ಕೊಟ್ಟಿದ್ದು. ಸೊ ಆವತ್ತಿಂದ ಮತ್ತೆ ಹೂವು ತೊಗೊಂಬಂದು ಕೊಡ್ತಾನೇ ಇಲ್ಲ. ಅಮ್ಮ ಒಂದಷ್ಟು ಹೂವು ಕಟ್ ಕಳಿಸಿದ್ಲು, ಕಟ್ ಕಳಿಸಿದ್ರು. ಸೊ ಅದನ್ನೇ ಒಂದೊಂದೇ ಒಂದೊಂದೇ ಇಡ್ತಾ ಇದ್ದೀನಿ. ಒಂದೊಂದಷ್ಟು ಇದ್ದಾವೆ. ಮತ್ತು ಈ ರೋಸ್ ನಿತೀಕ್ಷಾ ಫೋನ್ ಮಲ್ಲಿಗೆ, ಆಮೇಲೆ ಒಂದು ಸ್ವಲ್ಪ ಶಾವಂತಿಗೆ ಇದೆ, ಅದೇ ಇಟ್ಟು ಪೂಜೆ ಮಾಡ್ತೀನಿ. ಏನು ಮಾಡೋದು, ಇದೇ ಇಲ್ಲ. ನನ್ನ ಹಸ್ಬೆಂಡ್ಗೆ ತೊಗೊಂಬ ಅಂದರೆ ಅವರು ಎಲ್ಲೂ ಈ ನಡುವೆ ಹೋಗ್ತಾ ಇಲ್ಲ, ಹೂವನ್ನು ತೊಗೊಂಬರ್ತಾ ಇಲ್ಲ. ಆ ರೀತಿ ಆಗೋಗ್ಬಿಟ್ಟಿದೆ ಈ ನಡುವೆ. ದೇವ್ರ ಫೋಟೋಗೆ ಲೆಸ್ ಹೂವು, ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಏನು ಮಾಡೋದು, ನನ್ನ ದೇವರು ಬೇಜಾರು ಮಾಡ್ಕೊಂಡಿದ್ದಾರೆ ಹೂವು ಜಾಸ್ತಿ ಇಡ್ತಾ ಇಲ್ಲ ಅಂತ. ಓಕೆ, ಅವರು ಹಾಲು ತೊಗೊಂಬಂದಮೇಲೆ ಕಾಫಿ ಇಟ್ಟು ಬಿಸಿ ಬಿಸಿ ಕಾಫಿ ಕುಡಿದು ಆಮೇಲೆ ಸಿಗ್ತೀನಿ. ಬಂದರು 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 ನನ್ನ ಹೀರೋ.
ಇನ್ನು ನಾನು ಪೂಜೆ ಗೀಜೆ ಮಾಡಿದ್ದೆಲ್ಲ ಆಯಿತು. ಸೊ ನೋಡಿ, ಒಂದು ರೀತಿ ಜಾಸ್ತಿ ಹೂವು ಇಲ್ದಿರೋದಕ್ಕೆ ಏನೋ ಒಂಥರ ಅನ್ನಿಸ್ತಾ ಇದೆ ದೇವ್ರ ಮನೆಯಲ್ಲಿ. ಇರಲಿ, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಈ ಕಡೆ ಕಾಫಿಗೆ ಇಟ್ಟಿದ್ದೀನಿ, ಹಾಲು ಕಾಯಿಸ್ತಾ ಇದ್ದೀನಿ. ನನ್ನ ಮಗಳು ಡ್ಯಾನ್ಸು ಏನೋ ಹಾಡಾಗ್ಲು ಹಾಕ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ತಿದ್ದಾಳೆ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ Please like, share, comment. ಹಾಗೆ ಹೊಸಬ್ರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you for the watching. Bye.